ನಮಸ್ಕಾರ ಎಲ್ಲರಿಗೂ, SP Classes YouTube ಚಾನಲ್ಗೆ ಎಲ್ರಿಗೂ ಕೂಡ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಎಜುಕೇಟರ್ shivarajkumar palled. ಕಳೆದ 7 ವರ್ಷಗಳಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೋಧನೆಯನ್ನು ಮಾಡ್ತಾ ಇದ್ದೀನಿ. ಎಲ್ರಿಗೂ ಕೂಡ ಸ್ವಾಗತ. ಹೇಗಿದ್ದಾರೆ ಎಲ್ಲರೂ? How are you? ಎಲ್ಲರೂ ಹೇಗಿದ್ದೀರಿ? ಆಡಿಯೋ ಮತ್ತು ವಿಡಿಯೋ ಬರ್ತಾ ಇದೆಯಾ ಎಲ್ಲರಿಗೂ? ಆಡಿಯೋ ಮತ್ತು ವಿಡಿಯೋ ಎಲ್ಲರಿಗೂ ಕ್ಲಿಯರಾಗಿ ಬರ್ತಾ ಇದೆಯಾ? Yes sir, no? Okay, ಸರಿಯಾಗಿದ್ದರೆ ಇವತ್ತಿನ ತರಗತಿಯನ್ನು ಆರಂಭಿಸೋಣ. ಮೊದಲನೆಯ ಪ್ರಶ್ನೆ, ರಾಷ್ಟ್ರಕೂಟರ ಈ ಕೆಳಗಿನ ಯಾರ ಸಾಮಂತರು ಎಂದು ನಂಬಲಾಗಿದೆ? Rashtrakutas were believed to be the feudatories of which of the following? ಚಾಲುಕ್ಯರು, ಗುಪ್ತರು, ಚಾಹಮಾನರು, ಚಂದೆಲ್ಲಗಳು. ರಾಷ್ಟ್ರಕೂಟರು ಈ ಕೆಳಗಿನ ಯಾರ ಸಾಮಂತರು ಎಂದು ನಂಬಲಾಗಿದೆ? ಎಸ್, ಸರಿಯಾದ ಉತ್ತರವನ್ನು ಹೇಳ್ರಿ ನೋಡೋಣ. ಎಸ್, ಇಲ್ಲಿ ಸರಿಯಾದ ಉತ್ತರ ಯಾವುದು ನಿಮಗೆಲ್ಲ ಗೊತ್ತೇ ಇದೆ. ಈ ದಂತಿದುರ್ಗ. ಯಾರು? ರಾಷ್ಟ್ರಕೂಟರ ಮೊದಲನೇ ದೊರೆ ದಂತಿದುರ್ಗ. ಇವನು ಈ ನವಸಾರಿ ಶಾಸನದ ಪ್ರಕಾರ ದಂತಿದುರ್ಗ ಮೂರನೇ ಕೃಷ್ಣನ ಕಾಲದಲ್ಲಿ ಸಾಮಂತನಾಗಿದ್ದ. ಅದಷ್ಟೇ ಅಲ್ಲ, ಕ್ರಿಸ್ತಶಕ 737ರಲ್ಲಿ ಯಾವಾಗ ಅರಬ್ಬರು ತಾಜಿಕ್ ಬಂದರಿನ ಮೇಲೆ ದಾಳಿ ಮಾಡಿದ್ರು, ಅರಬ್ಬರು ತಾಜಿಕ್ ಬಂದರಿನ ಮೇಲೆ ದಾಳಿ ಮಾಡಿದ್ರಲ್ಲ, ಅವಾಗ ಈ ದಾರಾಶ್ರಯ ಜಯಸಿಂಹನ ಮಗ ಪುಲಕೇಶಿ ಅವನಿಜನಾಶ್ರಯ ಅವ್ರ ಜೊತೆ ಹೋರಾಡಿದಾಗ ಈ ದಂತಿದುರ್ಗ ಅವನೊಂದಿಗೆ ಆ ಯುದ್ಧದಲ್ಲಿ ಪಾಲ್ಗೊಂಡಿದ್ದ ಅನ್ನೋದು ಕೂಡ ನಮಗೆ ನವಸಾರಿ ಶಾಸನದಿಂದ ತಿಳಿದು ಬಂದಿದೆ. ಸೊ ಹೀಗಾಗಿ ರಾಷ್ಟ್ರಕೂಟರು ಯಾರ ಸಾಮಂತರಾಗಿದ್ದರು? ಬದಾಮಿಯ ಚಾಲುಕ್ಯರ ಸಾಮಂತರಾಗಿದ್ದರು. ರಾಷ್ಟ್ರಕೂಟರು ಬದಾಮಿಯ ಚಾಲುಕ್ಯರ ಸಾಮಂತರಾಗಿದ್ದರು. ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ. ಎಲಿಫೆಂಟಾ ಗುಹಾಲಯಗಳ ಬಗ್ಗೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. Consider the following statements about the Elephanta caves. ಎಲಿಫೆಂಟಾದ ಗುಹಾಲಯಗಳು ಎಲ್ಲೋರಾ ಗುಹಾಲಯಗಳನ್ನು ಹೋಲುವಂತಿವೆ. The caves of Elephanta are similar to the caves of Ellora. 25 ಅಡಿ ಎತ್ತರದ ನಟರಾಜ ಶಿಲ್ಪವು ಇಲ್ಲಿ ಕಂಡುಬರುತ್ತದೆ. A 25 feet tall Nataraja sculpture is found here. ಮೇಲೆ ನೀಡಿರುವ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ? 1 ಮಾತ್ರ, 2 ಮಾತ್ರ, 1 ಮತ್ತು 2, 2, 1 ಅಥವಾ 2, 2 ಅಲ್ಲ. ನೋಡೋಣ ಇದಕ್ಕೆ ಎಷ್ಟು ಜನ ಉತ್ತರವನ್ನು ಹೇಳ್ತೀರಿ ಅಂತ.
Very good, excellent. ಬಹಳಷ್ಟು ಜನ ಇಲ್ಲಿ ಸರಿಯಾದ ಉತ್ತರವನ್ನು ಹೇಳ್ತಾ ಇದ್ದೀರಿ. ಇಲ್ಲಿ ಸರಿಯಾದ ಉತ್ತರ ಯಾವುದಾಗಿತ್ತು? ಎಲಿಫೆಂಟಾದ ಗುಹಾಲಯಗಳು ಎಲ್ಲೋರ ಗುಹಾಲಯಗಳನ್ನು ಹೋಲುವಂತಿವೆ. ಯಾಕೆ ಹೋಲ್ತಾ ಇವೆ ಅಂತಂದರೆ ಎರಡೂ ಕೂಡ ರಾಷ್ಟ್ರಕೂಟರ ಕಾಲದಲ್ಲಿ ನಿರ್ಮಾಣ ಆಗಿದ್ದು. ಈ ಎಲಿಫೆಂಟಾ ಅನ್ನೋದು ಒಂದು ಚಿಕ್ಕ ದ್ವೀಪ, ಇದು ಬಾಂಬೆ ಹತ್ತಿರ ಕಂಡು ಬರ್ತಕ್ಕಂಥ ಒಂದು ಚಿಕ್ಕ ದ್ವೀಪ. ಇದು ಕೂಡ ಯುನೆಸ್ಕೋ ವಿಶ್ವ ಪಾರಂಪರಿಕ ಕೇಂದ್ರ. ಇದರ ಮೂಲ ಹೆಸರು ಘರಪುರಿ ಅಂತೇಳಿ, ಘರಪುರಿ ಅಥವಾ ಘರ ಗೋವಕಪುರಿ ಅಂತೇಳಿ ಕೂಡ ಕರಿತೀವಿ ನಾವು. ಇದಕ್ಕೆ ಎಲಿಫೆಂಟಾ ಅಂತೇಳಿ ಕರೆದವರು ಯಾರು? ಎಲಿಫೆಂಟಾ ಅನ್ನೋ ಹೆಸರನ್ನು ನೀಡಿದವರು ಪೋರ್ಚುಗೀಸರು. ಇದು ಕೂಡ ಪ್ರಶ್ನೆ ಆಗಿದೆ. ಎಲಿಫೆಂಟಾ ಅನ್ನೋ ಹೆಸರನ್ನು ನೀಡಿದವರು ಯಾರು? ಬೇರೆ ಯಾರು ಅಲ್ಲ, ಪೋರ್ಚುಗೀಸರು. ಇಲ್ಲಿ 7 ಗುಹಾಲಯಗಳಿವೆ. ಅದರಲ್ಲಿ ಬಹಳ ಇಂಪಾರ್ಟೆಂಟು 4ನೇ ಗುಹಾಲಯ, 5ನೇ ಗುಹಾಲಯ, ಇವೆಲ್ಲ ಬಹಳ ಇಂಪಾರ್ಟೆಂಟ್. ಇದರಲ್ಲಿ ವಿಶೇಷ ಏನಂತಂದರೆ ಇಲ್ಲಿ 25 ಅಡಿ ಎತ್ತರದ ನಟರಾಜ ಅಲ್ಲ, ತ್ರಿಮೂರ್ತಿ ವಿಗ್ರಹ ಕಂಡು ಬರ್ತದೆ. So statement 2 is wrong. ಇಲ್ಲಿ ಸರಿಯಾದ ಉತ್ತರ 1 ಮಾತ್ರ ಇಲ್ಲಿ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆಯನ್ನು ಗಮನಿಸಿ. The Rashtrakutas were constantly involved in conflicts with which of the following kingdoms? ರಾಷ್ಟ್ರಕೂಟರು ಈ ಕೆಳಗಿನ ಯಾವ ಸಾಮ್ರಾಜ್ಯದೊಂದಿಗೆ ನಿರಂತರವಾಗಿ ಸಂಘರ್ಷದಲ್ಲಿ ತೊಡಗಿದ್ದರು? ವೆಂಗಿಯ ಪೂರ್ವ ಚಾಲುಕ್ಯರು, Eastern Chalukyas of Vengi, Pallavas of Kanchi, ಕಂಚಿಯ ಪಲ್ಲವರು, ದ್ವಾರ ಸಮುದ್ರ ಹೊಯ್ಸಳಾಸ್, ದ್ವಾರ ಸಮುದ್ರದ ಹೊಯ್ಸಳರು. ಕೆಳಗಿನ ಕೋಡ್ಗಳಿಂದ ಸರಿಯಾದ ಆಯ್ಕೆಯನ್ನು ಆರಿಸಿ. 1 ಮತ್ತು 2, 2 ಮತ್ತು 3, 1 ಮತ್ತು 3, 1, 2 ಮತ್ತು 3. ನೋಡೋಣ ಎಷ್ಟು ಜನ ಇಲ್ಲಿ ಸರಿಯಾದ ಉತ್ತರವನ್ನು ಹೇಳ್ತೀರಿ ಅಂತ. Very good. ಇಲ್ಲಿ ಸರಿಯಾದ ಉತ್ತರ ಯಾವುದಾಗಿ ನೋಡ್ರಿ. ಇನ್ನೂ ಸಾಕಷ್ಟು ಜನ ಲೈಕ್ ಬಟನನ್ನು ಪ್ರೆಸ್ ಮಾಡಿಲ್ಲ. ನಮ್ಮ ಈ MCQ ಸರಣಿಗೆ ನಿಮ್ಮ ಲೈಕ್ಗಳು, ನಿಮ್ಮ ಕಮೆಂಟ್ಗಳು, ನೀವು ಎಷ್ಟು ಇದನ್ನು ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಎಲ್ಲರೂ ಕೂಡ ತಪ್ಪದೆ ಲೈಕ್ ಬಟನ್ ಪ್ರೆಸ್ ಮಾಡಿ. ನಿಮಗೆ ಕ್ಲಾಸ್ ಬಗ್ಗೆ ಉತ್ತರಗಳಾಗಿರ್ಬೋದು, ಅನಿಸಿಕೆಗಳಾಗಿರ್ಬೋದು ಕಮೆಂಟ್ ಬಾಕ್ಸ್ನಲ್ಲಿ ನೀವು ಟೈಪ್ ಮಾಡಿ. ಅದೇ ರೀತಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ನೋಟಿಫಿಕೇಷನನ್ನು ಕೂಡ ಪ್ರೆಸ್ ಮಾಡಿ. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದಾಗಿತ್ತು? ವೆಂಗಿಯ ಪೂರ್ವದ ಚಾಲುಕ್ಯರು ಅವ್ರ ಜೊತೆ ಸತತವಾಗಿ ಯುದ್ಧಗಳಲ್ಲಿ ತೊಡಗಿದ್ರೆ. ಎಸ್, ನಾವು ರಾಷ್ಟ್ರಕೂಟರ ರಾಜಕೀಯ ಇತಿಹಾಸವನ್ನು ನೋಡುವಾಗ ಇದನ್ನು ಗಮನಿಸ್ತೀವಿ. ಕಂಚಿಯ ಪಲ್ಲವರ ಜೊತೆಗೆ ಇವರ ಹೋರಾಟ ನಡೆದಿತ್ತ? ಹೌದು. ದ್ವಾರ ಸಮುದ್ರದ ಹೊಯ್ಸಳರು ಇಲ್ಲ ನೋಡ್ರಿ. ದ್ವಾರ ಸಮುದ್ರದ ಹೊಯ್ಸಳರು ಪ್ರವರ್ಧಮಾನಕ್ಕೆ ಬಂದಿದ್ದು ಕಲ್ಯಾಣಿ ಚಾಲುಕ್ಯರ ಸಮಯದಲ್ಲಿ, ರಾಷ್ಟ್ರಕೂಟರ ಸಮಯದಲ್ಲಿಲ್ಲ. ಆಮೇಲೆ ರಾಷ್ಟ್ರಕೂಟರು ಮತ್ತು ಹೊಯ್ಸಳರು ಯಾವುದೇ ಯುದ್ಧಗಳನ್ನು ಮಾಡಿಲ್ಲ. ಸೊ ಹೀಗಾಗಿ ಇಲ್ಲಿ ಸರಿಯಾದ ಉತ್ತರ ಎ 1 ಮತ್ತು 2 ಇಲ್ಲಿ ಸರಿಯಾದ ಉತ್ತರವಾಗಿದೆ. ಮುಂದಿನ ಪ್ರಶ್ನೆಯನ್ನು ಗಮನಿಸಿ. ಎಲ್ಲೋರಾದಲ್ಲಿರುವ ಭವ್ಯವಾದ ಬಂಡೆಯಿಂದ ಕತ್ತರಿಸಿದ ಕೈಲಾಸನಾಥ ದೇವಾಲಯವನ್ನು ಯಾವ ರಾಷ್ಟ್ರಕೂಟ ರಾಜನ ಆಳ್ವಿಕೆಯಲ್ಲಿ ನಿರ್ಮಿಸಲಾಯಿತು? The magnificent rock cut Kailasanatha temple at Ellora was built during the reign of which of the Rashtrakuta king?
ಜಗತ್ತಿನ ಅದ್ಭುತ ಇದು ಅಂತೇಳಿ ಯಾರು ಹೇಳ್ತಾರೆ? ವಿ.ಎಸ್. ಸ್ಮಿತ್ ಹೇಳ್ತಾರೆ. ಯಾವ ದೇವಾಲಯದ ಬಗ್ಗೆ? ಇದೇ ಕೈಲಾಸನಾಥ ದೇವಾಲಯ. ಈ ಎಲ್ಲೋರ ಯುನೆಸ್ಕೋ ವಿಶ್ವ ಪಾರಂಪರಿಕ ಕೇಂದ್ರ ಇದು. ಈ ಎಲ್ಲೋರಾದ 16ನೇ ಗುಹೆ ಈ ಕೈಲಾಸನಾಥ ದೇವಾಲಯ. ಏಕಶಿಲಾ ಗುಹೆ, ಬಹಳ ಅದ್ಭುತವಾಗಿರ್ತಕ್ಕಂಥ ಗುಹೆ, ಎರಡು ಅಂತಸ್ತಿನ ಶಿವ ದೇವಾಲಯ ಇದು. ಓಕೆ, ಇದನ್ನು ನಿರ್ಮಾಣ ಮಾಡಿದವರು ಯಾರು? ಬೇರೆ ಯಾರೂ ಅಲ್ಲ, ಶಿವಭಕ್ತನಾಗಿದ್ದಂತಹ ಒಂದನೇ ಕೃಷ್ಣ ಅಕಾಲ ವರ್ಷ. ಒಂದನೇ ಕೃಷ್ಣ ಅಕಾಲ ವರ್ಷ ಈ ಒಂದು 16ನೇ ಗುಹೆ ಆಗಿರ್ತಕ್ಕಂತಹ ಎಲ್ಲೋರಾದ ಕೈಲಾಸನಾಥ ಗುಹಾಲಯವನ್ನು ನಿರ್ಮಾಣ ಮಾಡ್ತಾನೆ. ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ. ಕೆಳಗಿನ ಜೋಡಿಗಳನ್ನು ಪರಿಗಣಿಸಿ. ರಾಜ ಹೊರಡಿಸಿದ ಶಾಸನ: ದಂತಿದುರ್ಗ ಅಜಂತ ಶಾಸನ, ಅಮೋಘ ವರ್ಷ ನೃಪತುಂಗ ಸಂಜನ ತಾಮ್ರಪಟ ಶಾಸನ, ಮೂರನೇ ಕೃಷ್ಣ ಜುರಾ ಶಾಸನ. ಮೇಲಿನ ಎಷ್ಟು ಜೋಡಿಗಳು ಸರಿಯಾಗಿ ಹೊಂದಾಣಿಕೆಯಾಗುತ್ತದೆ? ಒಂದೇ ಜೋಡಿ, ಕೇವಲ ಎರಡು ಜೋಡಿಗಳು, ಎಲ್ಲ ಮೂರು ಜೋಡಿಗಳು, ಯಾವುದೂ ಅಲ್ಲ. ನೋಡ್ರಿ, ಯಾವ ರಾಜ ಯಾವ ಶಾಸನವನ್ನು ಹೊರಡಿಸಿದಾನೆ ಅನ್ನೋದು ಪ್ರಶ್ನೆ ಇಲ್ಲಿ. Very good, excellent, outstanding. ಇಲ್ಲಿ ಸರಿಯಾದ ಉತ್ತರ ಯಾವುದಾಗಿತ್ತು? ಎಸ್, ದಂತಿದುರ್ಗ ಅಜಂತ ಶಾಸನ ಹೊರಡಿಸಿದಾನೆ. ಇಲ್ಲಿ ನಮಗೆ 15ನೇ ಗುಹೆ, ಈ ದಶಾವತಾರ ಗುಹೆಯಲ್ಲಿ, ಅಜಂತಾದ ದಶಾವತಾರ ಗುಹೆಯಲ್ಲಿ ನಮಗೆ ಈ ಶಾಸನ ಕಂಡುಬರುತ್ತೆ. ಅಮೋಘ ವರ್ಷ ಸಂಜನ ತಾಮ್ರಪಟ ಶಾಸನವನ್ನು ಹೊರಡಿಸಿದಾನೆ. ಇದರಲ್ಲಿ ನಮಗೆ ಈ ಮೂರನೇ ಗೋವಿಂದನ ಹಿಮಾಲಯದ ದಂಡಯಾತ್ರೆ ಬಗ್ಗೆ ಗೊತ್ತಾಗುತ್ತೆ. ಸಂಜನಾ ತಾಮ್ರಪಟ ಶಾಸನದಲ್ಲಿ ಏನು ಹೇಳಿದ್ದಾರೆ? ಮೂರನೇ ಗೋವಿಂದನ ಆನೆಗಳು ಮತ್ತು ಕುದುರೆಗಳು ಹಿಮಾಲಯದ ಜಲದಲ್ಲಿ ಮಿಂದೆದ್ವು, ಗಂಗಾ ಜಲವನ್ನು ಪಾನ ಮಾಡಿದ್ವು ಅಂಥೇಳಿ ಈ ಶಾಸನ ಹೇಳುತ್ತೆ. ಮೂರನೇ ಕೃಷ್ಣಂದು ಜುರಾ ಶಾಸನ, ಇದು ಕೂಡ ಕರೆಕ್ಟು. ಇದು ಮಧ್ಯಪ್ರದೇಶದಲ್ಲಿ ಕಂಡುಬರ್ತಕ್ಕಂತಹ ಕನ್ನಡ ಶಾಸನ. ಇದು ಮಧ್ಯಪ್ರದೇಶದಲ್ಲಿ ಕಂಡುಬರ್ತಕ್ಕಂಥ ಕನ್ನಡ ಶಾಸನ ಯಾವುದು? ಜುರಾ ಶಾಸನ. ಸೊ ಮೂರು ಕೂಡ ಸರಿಯಾಗಿರೋದ್ರಿಂದ ಇಲ್ಲಿ ಸರಿಯಾದ ಉತ್ತರ ಸಿ, ಎಲ್ಲ ಮೂರು ಜೋಡಿಗಳು ಇಲ್ಲಿ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ ನೋಡ್ರಿ. ರಾಷ್ಟ್ರಕೂಟ ಆಡಳಿತದಲ್ಲಿ ವಿದೇಶಾಂಗ ವ್ಯವಹಾರಗಳು ಮತ್ತು ರಾಜತಾಂತ್ರಿಕತೆಯ ಉಸ್ತುವಾರಿಯನ್ನು ಯಾವ ಅಧಿಕಾರಿ ಹೊಂದಿದ್ದರು? Which official was in charge of foreign affairs and diplomacy in the Rashtrakuta administration? ದಂಡನಾಯಕ, ಮಹಾಸಂಧಿ ವಿಗ್ರಹಿಕ, ಪ್ರಧಾನ, ಮಹಾಪ್ರಧಾನ. ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆ. ನೋಡೋಣ ಎಷ್ಟು ಜನ ಸರಿಯಾದ ಉತ್ತರವನ್ನು ಹೇಳ್ತೀರಿ ಅಂತ. ವೆರಿ ಗುಡ್, ಬಹಳಷ್ಟು ಜನ. ನಾನು ನಿಮಗೆ ಹೇಳಿದ್ದೀನಿ, ಸಂಧಿ ಅಂತಂದ್ರೆ ಏನು? ಒಪ್ಪಂದ ಮಾಡಿಕೊಳ್ಳೋನು. ಸೊ ಬೇರೆ ದೇಶಗಳ ಜೊತೆಗೆ ಒಪ್ಪಂದ ಮಾಡಿಕೊಳ್ಳೋನು, ರಾಜತಾಂತ್ರಿಕ ಸಂಬಂಧಗಳನ್ನು ಎಸ್ಟಾಬ್ಲಿಷ್ ಮಾಡೋನು, ವಿದೇಶಾಂಗ ವ್ಯವಹಾರಗಳನ್ನು ಮಾಡೋನು ಯಾರು? ಯಾವಾಗಿದ್ರು ಮಹಾಸಂಧಿ ವಿಗ್ರಹಿ ಅಂತಂದರೆ ವಿದೇಶಾಂಗ ಮಂತ್ರಿ ಅಂತೇಳಿ ನಾವು ಕರಿತೀವಿ. ಇದು ಇವರೊಬ್ಬರದೇ ಕಾಲದಲ್ಲ, ಭಾರತದ ಪ್ರಾಚೀನ ಮತ್ತು ಮಧ್ಯಕಾಲೀನ ಸಾಂಸ್ಕೃತಿಕ ಮತ್ತು ಆಡಳಿತ ಇತಿಹಾಸವನ್ನು ಗಮನಿಸಿದಾಗ ಮಹಾಸಂಧಿ ವಿಗ್ರಹಿ ಬಹುತೇಕ ಆಡಳಿತಗಳಲ್ಲಿ ಏನಾಗಿದ್ದ? ವಿದೇಶಾಂಗ ಸಚಿವ ಆಗಿದ್ದ. ಮುಂದಿನ ಪ್ರಶ್ನೆ, ನಕ್ಷತ್ರಾಕಾರದ ತಳವಿನ್ಯಾಸ ಹೊಂದಿರುವ ದೇವಾಲಯಗಳ ನಿರ್ಮಾಣ ಯಾರ ಕಾಲದಲ್ಲಿ ಆರಂಭವಾಯಿತು? During which time did the construction of temples with a stellar or star based base design begin? Badami ಚಾಲುಕ್ಯರು, ರಾಷ್ಟ್ರಕೂಟರು, ದ್ವಾರ ಸಮುದ್ರದ ಹೊಯ್ಸಳರು, ಬನವಾಸಿಯ ಕದಂಬರು. ಯಾರ ಕಾಲದಲ್ಲಿ ಈ ಸ್ಟೆಲ್ಲರ್ ಬೇಸ್ ಪ್ಯಾಟರ್ನ್ ಹೊಂದಿರತಕ್ಕಂತಹ ದೇವಾಲಯಗಳು ಆರಂಭವಾದವು? Yes, very good, outstanding. ಇಲ್ಲಿ ಸರಿಯಾದ ಉತ್ತರ ಯಾವುದಾಗಬೇಕಾಗಿತ್ತು? ಭಾಳ ಜನ ಹೊಯ್ಸಳರು ಅಂತ ಅನ್ಕೊಳ್ತಾರೆ. ನೋಡ್ರಿ, ಹೊಯ್ಸಳರ ಕಾಲದಲ್ಲಿ ನಕ್ಷತ್ರಾಕಾರ ಪ್ರವರ್ಧಮಾನಕ್ಕೆ ಬಂತು. ಆದ್ರೆ ಆರಂಭವಾಗಿದ್ದು ರಾಷ್ಟ್ರಕೂಟ ಕಾಲದಲ್ಲಿ. ಈಗ ಕೊನ್ನೂರಿನಲ್ಲಿ ಪರಮೇಶ್ವರ ದೇವಾಲಯ ಇದೆ. ಬಹುತೇಕ ಇದನ್ನು ಬಂಕೇಶ ಕಟ್ಟಿಸ್ದ ಅಂತೇಳಿ ವಾಡಿಕೆ ಇದೆ. ಇದು ಕೂಡ ನಕ್ಷತ್ರಾಕಾರ ಯೋಜನೆ ಹೊಂದಿದೆ. ಇದಷ್ಟೇ ಅಲ್ಲ, ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲೂ ಕೂಡ ನಕ್ಷತ್ರಾಕಾರದ ಯೋಜನೆ ಕಂಡು ಬರ್ತವೆ. ಆದರೆ ಅದನ್ನು ಹೆಚ್ಚಾಗಿ ಬಳಸಿದವರು ಯಾರು? ದ್ವಾರ ಸಮುದ್ರದ ಹೊಯ್ಸಳರು. ಸೊ ಆರಂಭ ಮಾಡಿದವರು ಯಾರು? ರಾಷ್ಟ್ರಕೂಟರು. ಓಕೆ, ಮುಂದಿನ ಪ್ರಶ್ನೆ, ಯಶಸ್ತಿಲಕ ಚಂಪು ಮತ್ತು ನೀತಿ ಕಾವ್ಯಾಮೃತ ಕೃತಿಗಳನ್ನು ಬರೆದ ಸಂಸ್ಕೃತ ಕವಿ ಯಾರು? ಯಶಸ್ತಿಲಕ ಚಂಪು ಮತ್ತು ನೀತಿ ಕಾವ್ಯಾಮೃತ ಕೃತಿಗಳನ್ನು ಬರೆದ ಸಂಸ್ಕೃತ ಕವಿ ಯಾರು? Which of the following Sanskrit poet composed Yashastilaka Champu and Niti Kavyamrita? Shakatayana, Somadeva Suri, Jinasenacharya, Mahaviracharya. ನೋಡೋಣ ಎಷ್ಟು ಜನ ಸರಿಯಾದ ಉತ್ತರವನ್ನು ಹೇಳ್ತಾ ಇದ್ದೀರಿ. ಭಾಳಷ್ಟು ಜನ ಎ ಅಂತೇಳಿ ಉತ್ತರವನ್ನು ಹಾಕ್ತಾ ಇದ್ದೀರಿ. Very good. ಇಲ್ಲಿ ಸರಿಯಾದ ಉತ್ತರ ಯಾವುದಾಗಿತ್ತು? ಈ ಯಶಸ್ತಿಲಕ ಚಂಪು ಮತ್ತು ನೀತಿ ಕಾವ್ಯಾಮೃತ ಇವೆರಡೂ ಕೂಡ ಸೋಮದೇವ ಸೂರಿ ಬರೆದಿದ್ದು. ಶಾಕಟಾಯನ ಯಾವ ಕೃತಿಗಳನ್ನು ಬರೀತಾನೆ? ಅಮೋಘ ವೃತ್ತಿ ಮತ್ತು ಶಬ್ದಾನುಶಾಸನ ಕೃತಿಗಳನ್ನು ಬರೀತಾನೆ. ಜಿನಸೇನಾಚಾರ್ಯರು ಹಲವಾರು ಕೃತಿಗಳನ್ನು ಬರೀತಾರೆ. ಇವರು ಆದಿಪುರಾಣ ಬರೀತಾರೆ, ಪಾರ್ಶ್ವಾಭ್ಯುದಯಂ ಬರೀತಾರೆ, ಜಯಧವಳ ಕೃತಿಯನ್ನು ಬರೀತಾರೆ. ಇನ್ನು ಮಹಾವೀರಾಚಾರ್ಯರು ಗಣಿತಜ್ಞರಾಗಿದ್ದರು. ಹೀಗಾಗಿ ಇವರೇನು ಬರೀತಾರೆ? ಗಣಿತ ಸಂಗ್ರಹ ಸಾರ ಅನ್ನೋ ಕೃತಿಯನ್ನು ಬರೀತಾರೆ. ಗಣಿತ ಸಂಗ್ರಹ ಸಾರ ಅನ್ನೋ ಕೃತಿಯನ್ನು ಮಹಾವೀರಾಚಾರ್ಯರು ಬರೀತಾರೆ. ಬಹುತೇಕ ಎಲ್ಲರೂ ಜೈನ ಕವಿಗಳೇ. ಮುಂದಿನ ಪ್ರಶ್ನೆ, ಕವಿರಾಜ ಮಾರ್ಗ ಕೃತಿಯ ಬಗ್ಗೆ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. Consider the following statements about the work Kaviraja Marga.
ಈ ಕೃತಿಯನ್ನು ಅಮೋಘ ವರ್ಷನ ಆಸ್ಥಾನ ಕವಿ ಶ್ರೀ ವಿಜಯ ರಚಿಸಿದ್ದಾನೆ. This work was composed by the court poet of Amoghavarsha Sri Vijaya. ಈ ಕೃತಿಯು ಭಾರವಿಯ ಕಿರಾತಾರ್ಜುನೀಯದಿಂದ ಪ್ರಭಾವಿತವಾಗಿದೆ. This work is influenced by Bharavi's Kiratarjuniya. ಮೇಲೆ ನೀಡಿರುವ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ? ಒಂದು ಮಾತ್ರ, ಎರಡು ಮಾತ್ರ, ಒಂದು ಮತ್ತು ಎರಡು, ಎರಡು, ಒಂದು ಅಥವಾ ಎರಡು, ಎರಡು ಅಲ್ಲ. Very good. ಸ್ವಲ್ಪ ಜನ ಎ ಅಂತೇಳಿ ಉತ್ತರವನ್ನು ಹೇಳ್ತಾ ಇದ್ದೀರಿ, ಸ್ವಲ್ಪ ಜನ ಬಿ ಅಂತೇಳಿ ಉತ್ತರವನ್ನು ಹೇಳ್ತಾ ಇದ್ದೀರಿ, ಸ್ವಲ್ಪ ಜನ ಸಿ ಅಂತಲೂ ಹೇಳ್ತಾ ಇದ್ದೀರಿ. ಎಲ್ಲ ಇದೆ. ಸಮ್ಮಿಶ್ರ ಸರ್ಕಾರ. ಇದನ್ನು ಅಮೋಘ ವರ್ಷನ ಆಸ್ಥಾನ ಕವಿ ಶ್ರೀ ವಿಜಯ ರಚಿಸಿದ್ದಾನೆ, ಇದೆಲ್ಲರಿಗೂ ಗೊತ್ತಿದೆ. ಬಟ್ ಇದು ಭಾರವಿಯ ಕಿರಾತಾರ್ಜುನೀಯದಿಂದ ಪ್ರಭಾವ ಹೊಂದಿದೆ? ಇಲ್ಲ. ಯಾವುದರಿಂದ ಪ್ರಭಾವಿತವಾಗಿದೆ ಇದು? ದಂಡಿಯ ಕಾವ್ಯದರ್ಶಿ ಅನ್ನೋ ಕೃತಿಯಿಂದ ಪ್ರಭಾವಿತವಾಗಿದೆ. ಕವಿರಾಜ ಮಾರ್ಗ ಬಹಳ ಇಂಪಾರ್ಟೆಂಟ್. ಯಾಕಂತಂತಂದರೆ ಇದು ಕನ್ನಡದ ಮೊದಲ ಉಪಲಬ್ಧ ಕೃತಿ, ಮೊದಲ ಉಪಲಬ್ಧ ಕೃತಿ, ಲಭ್ಯ ಇರತಕ್ಕಂಥ ಮೊದಲ ಕೃತಿ ಇದು. ಕರ್ನಾಟಕ ಕಾವೇರಿಯಿಂದ ಗೋದಾವರಿಯವರೆಗೆ ವ್ಯಾಪಿಸಿತ್ತು. ಓದಲು ಬರೆಯಲು ಬಾರದ ಕನ್ನಡಿಗರು ಕಾವ್ಯ ಪರಿಣಿತಿ ಮತಿಗಳಾಗಿದ್ದರು ಅಂಥೇಳಿ ಅತ್ಯಂತ ಅರ್ಥಪೂರ್ಣವಾಗಿ ಕನ್ನಡಿಗರ ಅನನ್ಯತೆಯನ್ನು, ಕನ್ನಡಿಗರ ಪ್ರಜ್ಞೆಯನ್ನು, ಅಸ್ಮಿತೆಯನ್ನು ಬಹು ಚೆನ್ನಾಗಿ ರಿಪ್ರೆಸೆಂಟ್ ಮಾಡಿದ್ದು ಯಾವುದು? ಈ ಕವಿರಾಜ ಮಾರ್ಗ. ಮುಂದಿನ ಪ್ರಶ್ನೆ ನೋಡ್ರಿ, ಕನ್ನಡಿಗರು ಎಷ್ಟು ಇದು 9-10ನೇ ಶತಮಾನದಲ್ಲಿ ರಚನೆ ಆಗಿರ್ತಕ್ಕಂಥ ಕೃತಿ, 9ನೇ ಶತಮಾನದಲ್ಲಿ ರಚನೆ ಆಗಿರ್ತಕ್ಕಂಥದ್ದು ಇದು. ಆಗಿನ ಕಾಲದಲ್ಲಿ ಅಷ್ಟೊಂದು ಅದ್ಭುತವಾದ ಸಾಹಿತ್ಯನ ಬರಲಿಕ್ಕೆ ಕನ್ನಡಿಗರು ಸಾಮರ್ಥ್ಯ ಹೊಂದಿದ್ರು. ಓಕೆ, ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ. ಕೆಳಗಿನ ಯಾವ ದೊರೆಯನ್ನ ವಾತಾಪ್ಯ ಪ್ರಥಮ ವಿದಿತ ಎಂದು ಕರೆಯಲಾಗಿದೆ? Which of the following king is known as Vatapya Prathama Vidita? ಒಂದನೇ ಪುಲಕೇಶಿ, ಒಂದನೇ ಕೀರ್ತಿವರ್ಮ, ಮಂಗಳೇಶ, ಎರಡನೇ ಪುಲಕೇಶಿ. ಇದು ಚಾಲುಕ್ಯರ ಪ್ರಶ್ನೆ ಇಲ್ಲಿ ಯಾಕೆ ಬಂದಿದೆ ಅಂತಂದರೆ, ಲಾಸ್ಟ್ ನಾನು ಚಾಲುಕ್ಯರು ಡಿಸ್ಕಸ್ ಮಾಡಬೇಕಾದ್ರೆ ಈ ಒಂದನೇ ಕೀರ್ತಿವರ್ಮ ಅಂತೇಳಿ ಹೇಳೋದ್ರ ಬದಲಾಗಿ ಒಂದನೇ ಪುಲಕೇಶಿ ಅಂತ ಹೇಳಿದ್ದೆ. ಸೊ ಬಾದಾಮಿ ನಗರ ನಿರ್ಮಾಪಕ ಯಾರು? ಬಾದಾಮಿ ನಗರ ನಿರ್ಮಾಪಕ ಯಾರು? ಒಂದನೇ ಕೀರ್ತಿವರ್ಮ. ವಾತ್ಯಾಪ್ಯ ಪ್ರಥಮ ವಿದಿತ ಒಂದನೇ ಕೀರ್ತಿವರ್ಮ. ಸೊ ಹೀಗಾಗಿ ಇದನ್ನ ಚೇಂಜಸ್ ಕೂಡ ಮಾಡಿಕೊಳ್ಳ್ರಿ. ಮುಂದಿನ ಪ್ರಶ್ನೆ, ರಾಜ ಒಂದನೇ ಅಮೋಘ ವರ್ಷನ ಆಳ್ವಿಕೆಯಲ್ಲಿ ಯಾವ ಧಾರ್ಮಿಕ ವ್ಯಕ್ತಿ ಪ್ರಭಾವ ಬೀರಿದರು? Which religious figure influence the king Amoghavarsha I during his reign? Adi Shankara, Jinasena, Mahaviracharya, Vardhamana.
Very good. ಇಲ್ಲಿ ಸರಿಯಾದ ಉತ್ತರ ಯಾವುದು? ಸರಿಯಾದ ಉತ್ತರ ಯಾವುದು? ಮಹಾವೀರಾಚಾರ್ಯ ಅಲ್ಲ. ಯಾಕಂದ್ರೆ ನಾನು ಆಲ್ರೆಡಿ ಹೇಳಿದೆ, ಮಹಾವೀರಾಚಾರ್ಯ ಗಣಿತಜ್ಞ ಆಗಿದ್ರು, ಗಣಿತ ಸಾರ ಸಂಗ್ರಹ ಕೃತಿಯನ್ನು ಬರೆದಿದ್ರು. ಸೊ ಇಲ್ಲಿ ಸರಿಯಾದ ಉತ್ತರ ಯಾವ ಬೇಕಾಗಿತ್ತು? ಜಿನಸೇನಾಚಾರ್ಯರು. ಜಿನಸೇನಾಚಾರ್ಯರು ಆ್ಯಕ್ಚುಲಿ ಮೂರನೇ ಗೋವಿಂದನ ಕಾಲದಲ್ಲಿದ್ದರು. ಆದರೆ ಇವರು ಅಮೋಘ ವರ್ಷನ ಗುರು ಆಗಿದ್ರು, ಅಮೋಘ ವರ್ಷನ ಜೈನ ಗುರು, ಅಮೋಘ ವರ್ಷನ ಜೈನ ಗುರು. ಸೊ ಅಮೋಘ ವರ್ಷನ ನೀತಿಗಳಲ್ಲಿ ಯಾರ ಪ್ರಭಾವವನ್ನು ನಾವು ಕಾಣಬಹುದು? ಜಿನಸೇನಾಚಾರ್ಯರ ಪ್ರಭಾವವನ್ನು ನಾವು ಕಾಣಬಹುದು. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಸ್ಥಳದಲ್ಲಿ ರಾಷ್ಟ್ರಕೂಟರ ಕಾಲದ ಪ್ರಸಿದ್ಧ ಉನ್ನತ ಶಿಕ್ಷಣ ಕೇಂದ್ರವಿತ್ತು? At which of the following places was a famous centre of higher education during Rashtrakuta period? Lakkundi, Salotgi, Balligavi, Dambala. ನೋಡೋಣ ಎಷ್ಟು ಜನ ಸರಿಯಾದ ಉತ್ತರವನ್ನು ಹೇಳ್ತೀರಿ ಅಂತ. ಆಮೇಲೆ ನೋಡ್ರಿ, ಯಾರ್ಯಾರಿಗೆ ನಮ್ಮ MCQ ತರಗತಿಗಳು ಇಷ್ಟ ಆಗ್ತಾ ಇದೆ ಎಲ್ಲರೂ ತಪ್ಪದೇ ಲೈಕ್ ಮಾಡ್ರಿ. ನೋಡೋಣ ಎಷ್ಟು ಜನ ನೋಡ್ತಾ ಇದ್ರೆ, 300 ಸ್ಟೂಡೆಂಟ್ಸ್ ನೋಡ್ತಾ ಇದ್ರೆ, ಎಲ್ಲರೂ ಒಟ್ಟಿಗೆ ಲೈಕ್ ಪ್ರೆಸ್ ಮಾಡ್ರಿ. ಎಸ್ ನೋಡ್ರಿ, ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳು ವಿಶೇಷವಾಗಿ KPSC KAದಲ್ಲಿ ಬಹಳಷ್ಟು ಸಾರ್ತಿ ಬರ್ತವೆ, ಶಿಕ್ಷಣ ಕೇಂದ್ರಗಳ ಬಗ್ಗೆ, ಆಡಳಿತದ ಬಗ್ಗೆ. ಸೊ ಇದಕ್ಕೆ ನೀವು ಬಹಳ ಪ್ರಿಪೇರ್ ಆಗಿರಬೇಕು. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದಾಗಿತ್ತು? ಪ್ರಸಿದ್ಧ ಶಿಕ್ಷಣ ಕೇಂದ್ರ ಸಾಲೋಟ್ಗಿ. ಮೂರನೇ ಕೃಷ್ಣನ ಮಂತ್ರಿ ನಾರಾಯಣ ಇದನ್ನು ನಿರ್ಮಿಸಿದ, ನಾರಾಯಣ ಇದನ್ನು ನಿರ್ಮಾಣ ಮಾಡಿದ, ಬಿಜಾಪುರ ಜಿಲ್ಲೆಯಲ್ಲಿ ಬರುತ್ತೆ ಸಾಲೋಟ್ಗಿ. ಲಕ್ಕುಂಡಿಯಲ್ಲಿ ಒಂದು ಅಕ್ಕಂ ಶಾಲೆ ಇತ್ತಂತೆ. ಅಕ್ಕಂ ಶಾಲೆ ಅಂತಂದ್ರೆ ಏನು? ಟಂಕ ಶಾಲೆ. ಬಳ್ಳಿಗಾವಿ, ಡಂಬಳ ಇವೆರಡು ಬಹಳ ಇಂಪಾರ್ಟೆಂಟ್. ಯಾಕು ಅಂತಂದ್ರೆ ಇವು ಬೌದ್ಧ ಕೇಂದ್ರಗಳಾಗಿದ್ದು, ರಾಷ್ಟ್ರಕೂಟ ಕಾಲದ ಬೌದ್ಧ ಕೇಂದ್ರಗಳಲ್ಲಿ ಬಹಳ ಇಂಪಾರ್ಟೆಂಟ್ ಯಾವ್ಯಾವು? ಬಳ್ಳಿಗಾವಿ ಮತ್ತು ಡಂಬಳ. ಸೊ ಸಾಲೋಟ್ಗಿ ನೆನಪಲ್ಲಿಟ್ಟುಕೊಳ್ರಿ. ಸಾಲೋಟ್ಗಿ, ಕಳಸ, ಇವೆಲ್ಲ ಏನು ಇವರ ಕಾಲದ ಪ್ರಮುಖ ಉನ್ನತ ಶಿಕ್ಷಣ ಕೇಂದ್ರಗಳಾಗಿದ್ವು. ಮುಂದಿನ ಪ್ರಶ್ನೆ, ರಾಷ್ಟ್ರಕೂಟ ಸಮಾಜದ ಬಗ್ಗೆ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. Consider the following statement about the Rashtrakuta society. ಸತಿ ಪದ್ಧತಿ ರಾಜಕುಟುಂಬಗಳಲ್ಲಿ ಅಸ್ತಿತ್ವದಲ್ಲಿತ್ತು. The practice of sati existed in royal families. ಶೂದ್ರರು ಮತ್ತು ಮಹಿಳೆಯರು ಭೂ ಒಡೆತನ ಹೊಂದಿದ್ದರು. Shudras and women own the land. ಮೇಲೆ ನೀಡಿರುವ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ? ಒಂದು ಮಾತ್ರ, ಎರಡು ಮಾತ್ರ, 1 ಮತ್ತು 2 2, 1 ಮತ್ತು 2 2 ಅಲ್ಲ. ನೋಡೋಣ ಎಷ್ಟು ಜನ ಸರಿಯಾದ ಉತ್ತರವನ್ನು ಹಾಕ್ತೀರಿ.
Very good, excellent. ಇಲ್ಲಿ ಸರಿಯಾದ ಉತ್ತರ ಯಾವುದಾಗಿದೆ? ಇಲ್ಲಿ ಸರಿಯಾದ ಉತ್ತರ ಸತಿ ಪದ್ಧತಿ ಉನ್ನತ ಕುಟುಂಬಗಳಲ್ಲಿ ಕಂಡು ಬರ್ತಾ ಇತ್ತು. ಸತಿ ಪದ್ಧತಿ ಅಂತಂದ್ರೆ ನಿಮ್ಗೆ ಗೊತ್ತಿದೆ, ಗಂಡ ಸತ್ತ ಮೇಲೆ ಹೆಂಡತಿ ಅವನ ವಿಧವೆ ಅವನ ಜೊತೆಯಲ್ಲೇ ಆ ಒಂದು ಅಗ್ನಿ ಚಿತೆಯಲ್ಲಿ ಹಾರಿತನ ಆತ್ಮತ್ಯಾಗ ಮಾಡೋದು. ಶೂದ್ರರು ಮತ್ತು ಮಹಿಳೆಯರಿಗೆ ಭೂ ಒಡೆತನ ಇತ್ತು. ಎಸ್, ವಿಶೇಷವಾಗಿ ಹಲವಾರು ಶಾಸನಗಳಲ್ಲಿ ನಾವು ಏನು ಗಮನಿಸ್ತೀವಿ, ಎಲ್ಲ ವರ್ಗದ ಜನರಿಗೆ ಮತ್ತು ಮಹಿಳೆಯರಿಗೆ ಭೂ ಒಡೆತನ ಇತ್ತು ಅನ್ನೋದನ್ನು ನಾವು ಗಮನಿಸ್ತೀವಿ. So C is the right answer. ಮುಂದಿನ ಪ್ರಶ್ನೆ, ರಾಷ್ಟ್ರಕೂಟರು ಕನ್ನಡ ಮೂಲದವರೆಂದು ವಾದಿಸಿದ ಇತಿಹಾಸಕಾರರು ಯಾರು? ರಾಷ್ಟ್ರಕೂಟರು ಕನ್ನಡ ಮೂಲದವರೆಂದು ವಾದಿಸಿದ ಇತಿಹಾಸಕಾರರು ಯಾರು? Which of the following historian argued that the Rashtrakutas were of Kannada origin? R S Altekar, Doctor Fleet, Doctor Burnell, C V Vaidya. ಇದು ನೋಡ್ರಿ, ರೀಸೆಂಟಾಗಿ I think SDA FDA ಎಕ್ಸಾಮ್ಗೆ ಆಗಿತ್ತು ಇದು ಪ್ರಶ್ನೆ. ಎಸ್ ಅಲ್ವಾ? Yes, very good. ಇಲ್ಲಿ ಸರಿಯಾದ ಉತ್ತರ ಯಾವುದಾಗಿದೆ? ಡಾಕ್ಟರ್ ಬರ್ನೆಲ್ ಏನು ಹೇಳ್ತಾರೆ? ತೆಲುಗು ಮೂಲ ಅಂತ ಹೇಳ್ತಾರೆ. CV ವೈದ್ಯ ಏನು ಹೇಳ್ತಾರೆ? ಇಲ್ಲ, ಮರಾಠಿ ಮೂಲ ಅಂತ ಹೇಳ್ತಾರೆ. ಡಾಕ್ಟರ್ ಫ್ಲೀಟು ಇಲ್ಲ, ರಾಜಪೂತ ಮೂಲ ಅಂತ ಕರೀತಾರೆ. ಆದರೆ RS Altekar ಅವರು ಹೇಳ್ತಾರೆ, ಇವರ ಬಿರುದುಗಳನ್ನು ನೋಡ್ರಿ, ರಟ್ಟ, ರಟ್ಟ ಕನ್ನಡ ಶಬ್ದ, ಲಿಟ್ಟಲೂರು ಪ್ರವಾದೀಶ್ವರು ಕನ್ನಡ ಶಬ್ದ, ಇವರ ಕಾಲದಲ್ಲಿ ಕನ್ನಡ ಭಾಷೆಯನ್ನು ಬಳಸಲಾಗ್ತಾ ಇತ್ತು, ಕನ್ನಡ ಸಾಹಿತ್ಯ ಕಂಡು ಬಂದಿದೆ, ಹೀಗಾಗಿ ಇವರು ಕನ್ನಡ ಮೂಲದವರು ಅಂತೇಳಿ ಯಾರು ವಾದಿಸ್ತಾರೆ? RS Altekar. ಮುಂದಿನ ಪ್ರಶ್ನೆ, ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ರಾಷ್ಟ್ರಕೂಟರ ಮೊದಲ ರಾಜಧಾನಿ ಎಲಿಚಪುರ ಆಗಿತ್ತು. ಧ್ರುವಧರ ವರ್ಷ ರಾಜಧಾನಿಯನ್ನ ಮಯೂರಖಂಡಿಗೆ ವರ್ಗಾಯಿಸಿದನು. ಮೂರನೇ ಗೋವಿಂದ ರಾಜಧಾನಿಯನ್ನ ಮಾನ್ಯಖೇಟಕ್ಕೆ ವರ್ಗಾಯಿಸಿದನು. ಮೇಲೆ ನೀಡಿರುವ ಹೇಳಿಕೆಗಳಲ್ಲಿ ಎಷ್ಟು ಸರಿಯಾಗಿದೆ? ಒಂದೇ ಒಂದು, ಕೇವಲ ಎರಡು, ಎಲ್ಲ ಮೂರು, ಯಾವುದೂ ಇಲ್ಲ. Very good, excellent. ಇಲ್ಲಿ ಸರಿಯಾದ ಉತ್ತರ ಯಾವುದಾಗುತ್ತೆ? ರಾಷ್ಟ್ರಕೂಟರ ಮೊದಲ ರಾಜಧಾನಿ ಎಲಿಚಪುರ ಆಗಿತ್ತೆ. ಎಸ್, ಆಬ್ವಿಯಸ್ಲಿ ಎಲಿಚಪುರ ಆಗಿತ್ತು. ಎಲಿಚಪುರ ಅಥವಾ ಎಲ್ಲೂರ ನೋಡ್ರಿ, ಅವರ ಕಾಲದ ಆರಂಭಿಕ ಶಾಸನಗಳು ಎಲ್ಲ ಅಲ್ಲೇ ಕಂಡು ಬರುತ್ತೆ. ಸೊ ಮೊದಲ ರಾಜಧಾನಿ ಎಲಿಚಪುರ. ಅವರ ಮೂಲ ಅಂದರೆ ಲಿಟ್ಟಲೂರು, ಮೂಲ ಲಾತೂರು, ಮೊದಲ ರಾಜಧಾನಿ ಎಲಿಚಪುರ, ಎರಡನೇ ರಾಜಧಾನಿ ಮಯೂರ್ಖಂಡಿ. ಕರೆಕ್ಟು. ಸೊ ಸ್ಟೇಟ್ಮೆಂಟ್ 2ನು ಕರೆಕ್ಟ್ ಆಗುತ್ತೆ ಅಂಥೇಳಿ ನಾವು ಅನ್ಕೊಂಡ್ಬಿಡ್ತೀವಿ. ಇಲ್ಲ, ಯಾರು ವರ್ಗಾಯಿಸಿದ್ದು? ಮಯೂರಖಂಡಿಗೆ ವರ್ಗಾಯಿಸಿದವನು ಮೂರನೇ ಗೋವಿಂದ. ಸೊ ಈ ಸ್ಟೇಟ್ಮೆಂಟ್ ಹೋಯ್ತು. ನೆಕ್ಸ್ಟ್ ಮಾನ್ಯಖೇಟಕ್ಕೆ ವರ್ಗಾಯಿಸಿದವನು ಮೂರನೇ ಗೋವಿಂದ ಅಲ್ಲ, ಯಾರು? ಅಮೋಘ ವರ್ಷ.
ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದಾಗುತ್ತೆ? ಒಂದೇ ಒಂದು ಇಲ್ಲಿ ಸರಿಯಾದ ಉತ್ತರವಾಗಿದೆ. ಒಂದೇ ಒಂದು ಇಲ್ಲಿ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ವೈರಮೇಘ ಮತ್ತು ಖಡ್ಗಾವಲೋಕ ಯಾವ ರಾಷ್ಟ್ರಕೂಟ ದೊರೆಯ ಬಿರುದುಗಳಾಗಿದ್ದವು? Vairamegha and Khadgavaloka were the titles of which Rashtrakuta kings? ಮೂರನೇ ಕೃಷ್ಣ, ಮೂರನೇ ಗೋವಿಂದ, ದಂತಿದುರ್ಗ, ಒಂದನೇ ಕೃಷ್ಣ. ವೈರಮೇಘ ಮತ್ತು ಖಡ್ಗಾವಲೋಕ ಯಾರ ಬಿರುದುಗಳಾಗಿದ್ದವು? ವೆರಿ ಗುಡ್. ಇಲ್ಲಿ ಸರಿಯಾದ ಉತ್ತರ ಯಾವುದಾಗಿದೆ? ಇಲ್ಲಿ ಸರಿಯಾದ ಉತ್ತರ ದಂತಿದುರ್ಗ. ದಂತಿದುರ್ಗನಿಗೆ ನಾವೇನಂತ ಕರಿತಾ ಇದ್ವಿ? ವೈರಮೇಘ ಮತ್ತು ಖಡ್ಗಾವಲೋಕ. ಮೂರನೇ ಗೋವಿಂದನ ಟಿಟ್ಯುಲರ್ ನೇಮ್ ಅಂತೇಳಿ ಕರಿತೀವಿ ನಾವು, ಪ್ರಭೂತ ವರ್ಷ. ಕೃಷ್ಣಂದ ಯಾವಾಗಿದ್ರು ಅಕಾಲ ವರ್ಷ ಅಂತ ಇರ್ತೀವಿ, ಟಿಟ್ಯುಲರ್ ನೇಮ್ ಅಂತ ಕರಿತೀವಿ. ಅದನ್ನು ಬಿಟ್ಟು ಮೂರನೇ ಗೋವಿಂದನಿಗೆ, ಮೂರನೇ ಕೃಷ್ಣನಿಗೆ, ಒಂದನೇ ಕೃಷ್ಣನಿಗೆ ಬಹಳಷ್ಟು ಬಿರುದುಗಳಿದ್ದು. Jagattunga, Tribhuvana. So there were a number of titles, but ಇವೆರಡೂ ಕೂಡ ವಿಶೇಷ ಟೈಟಲ್ಗಳಾಗಿರೋದ್ರಿಂದ ವಿಶೇಷ ಆಸಕ್ತಿಯಿಂದ ನೋಡಬೇಕು. ಮುಂದಿನ ಪ್ರಶ್ನೆ, ಅಮೋಘ ವರ್ಷ ನೃಪತುಂಗನ ಬಗ್ಗೆ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಸ್ವತಃ ಸಾಹಿತಿಯಾಗಿದ್ದು ಪ್ರಶ್ನೋತ್ತರ ಮಾಲಿಕ ಎಂಬ ಕೃತಿಯನ್ನು ಬರೆದಿದ್ದಾನೆ. ಇತಿಹಾಸಕಾರ ಆರ್.ಜಿ. ಭಂಡಾರ್ಕರ್ ಅವರು ಇವರನ್ನು ಕರ್ನಾಟಕದ ಅಶೋಕ ಎಂದು ಕರೆದಿದ್ದಾರೆ. ಮೇಲೆ ನೀಡಿರುವ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ? ಒಂದು ಮಾತ್ರ, ಎರಡು ಮಾತ್ರ, 1 ಮತ್ತು 2 2, 1 ಮತ್ತು 2 2 ಅಲ್ಲ. ನೋಡೋಣ ಎಷ್ಟು ಜನ ಸರಿಯಾದ ಉತ್ತರವನ್ನು ಹೇಳ್ತೀರಿ ಇಲ್ಲಿ ಕಮೆಂಟ್ ಬಾಕ್ಸ್ನ ಮೂಲಕ ತಿಳಿಸ್ರಿ. Very good, excellent. ಇಲ್ಲಿ ಸರಿಯಾದ ಉತ್ತರ ಯಾವುದಾಗಿತ್ತು? ಇಲ್ಲಿ ಸರಿಯಾದ ಉತ್ತರ ಎಸ್, ಇವನು ಪ್ರಶ್ನೋತ್ತರ ಮಾಲಿಕೆ ಎಂಬ ಸಂಸ್ಕೃತ ಕೃತಿಯನ್ನು ಬರೆದಿದ್ದಾನೆ. ಇವನನ್ನು ಕರ್ನಾಟಕದ ಅಶೋಕ ಅಂತ ಕರೆಯಲಾಗಿದೆ. ಎಸ್, ಮತ್ತೆ ನಾನು ಹೇಳ್ತಾ ಇದ್ದೀನಿ, ಪೂರ್ತಿ ಸ್ಟೇಟ್ಮೆಂಟ್ ಓದಬೇಕು. ಆರ್.ಜಿ. ಭಂಡಾರ್ಕರ್ ಕರೆದಿಲ್ಲ ಇಲ್ಲಿ, ಅಲ್ತೇಕರ್ ಕರೆದಿದ್ದಾರೆ. ಆರ್.ಎಸ್. ಅಲ್ತೇಕರ್ ಅವರು ಕರ್ನಾಟಕದ ಅಶೋಕ. ಮತ್ತಿದು ರಾಂಗ್ ಆಯಿತು. ಒಂದು ಮಾತ್ರ ಇಲ್ಲಿ ಸರಿಯಾದ ಉತ್ತರ. ನಾನು ಹೇಳ್ತಾ ಇದ್ದೀನಿ, ಅದಕ್ಕೆ ಪ್ರಶ್ನೆಯನ್ನು ಸರಿಯಾಗಿ ಓದ್ರಿ, ಪ್ರಶ್ನೆಯನ್ನು ಸರಿಯಾಗಿ ಓದ್ರಿ. ಪ್ರಶ್ನೆಯನ್ನು ಓದಿದ್ರೆ ಅರ್ಧ ಉತ್ತರ ದೊರೆತಂತೆ ನಿಮಗೆ. ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ. 8ರಿಂದ 10ನೇ ಶತಮಾನದಲ್ಲಿ ಕನ್ನೌಜ್ ಸಿಂಹಾಸನ ಮತ್ತು ಗಂಗಾ ಯಮುನಾ ದುಆಬ್ ಪ್ರದೇಶಕ್ಕಾಗಿ ನಡೆದ ತ್ರಿಪಕ್ಷೀಯ ಕದನದಲ್ಲಿ ಪಾಲ್ಗೊಂಡ ಮೊದಲ ರಾಷ್ಟ್ರಕೂಟ ದೊರೆ ಯಾರು? Who was the first Rashtrakuta ruler to participate in the tripartite battle for Kannauj throne and Ganga Yamuna Doab region in the 8th to 10th century? Dantidurga, ಮೂರನೇ ಗೋವಿಂದ, ಅಮೋಘ ವರ್ಷ, ಧ್ರುವ.
ಈ ಬಂಗಾಳದ ಪಾಲರು, ಕನೋಜಿನ ಪ್ರತಿಹಾರರು, ಗುರ್ಜರ ಪ್ರತಿಹಾರರು ಮತ್ತು ಮಾನ್ಯಖೇಟದ ರಾಷ್ಟ್ರಕೂಟರ ನಡುವೆ 8ರಿಂದ 10ನೇ ಶತಮಾನದ ನಡುವೆ ಈ ಗಂಗಾ ಯಮುನಾ ಫಲವತ್ತಾದ ಭೂಪ್ರದೇಶಕ್ಕಾಗಿ ಮತ್ತು ಈ ಕನೋಜಿನ ಸಿಂಹಾಸನಕ್ಕಾಗಿ ಸತತವಾಗಿ ಯುದ್ಧಗಳು ನಡೆದವು. ಅದರಲ್ಲಿ ಮೊದಲು ಎಂಟ್ರಿ ಕೊಟ್ಟವನು ಯಾರು? ಧ್ರುವಧರ ವರ್ಷ. ಯಾರ್ಯಾರನ್ನ ಸೋಲಿಸ್ತಾನೆ ಇವನು? ಯಾರ್ಯಾರನ್ನ ಸೋಲಿಸ್ತಾನೆ? ವತ್ಸರಾಜ ಮತ್ತು ಧರ್ಮಪಾಲನನ್ನು ಸೋಲಿಸ್ತಾನೆ. ಇದರಲ್ಲಿ ಮೂರನೇ ಗೋವಿಂದ ಕೂಡ ಪಾಲ್ಗೊಂಡಿದ್ದ. ಇವನು ಯಾರನ್ನ ಸೋಲಿಸಿದ್ದ? ಎರಡನೇ ನಾಗಭಟ್ಟ ಮತ್ತು ಧರ್ಮಪಾಲನನ್ನ ಮೂರನೇ ಗೋವಿಂದ ಕೂಡ ಸೋಲಿಸ್ತಾನೆ. ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ. ರಾಮೇಶ್ವರಂವರೆಗೂ ದಂಡಯಾತ್ರೆಯನ್ನು ನಡೆಸಿ ರಟ್ಟಗಂಡ ಮಾರ್ತಾಂಡಾದಿತ್ಯ ದೇವಾಲಯವನ್ನು ನಿರ್ಮಿಸಿದವರು. ರಾಮೇಶ್ವರಂವರೆಗೂ ದಂಡಯಾತ್ರೆಯನ್ನು ನಡೆಸಿ ರಟ್ಟಗಂಡ ಮಾರ್ತಾಂಡಾದಿತ್ಯ ದೇವಾಲಯವನ್ನು ನಿರ್ಮಿಸಿದವರು ಯಾರು? Which of the following ruler did an expedition to the Rameswaram and built the Rattaganda Marthandaditya temple? ಮೂರನೇ ಕೃಷ್ಣ, ಮೂರನೇ ಧ್ರುವ, ಒಂದನೇ ಕೃಷ್ಣ, ಒಂದನೇ ಧ್ರುವ. ನೋಡೋಣ ಎಷ್ಟು ಜನ ಸರಿಯಾದ ಉತ್ತರವನ್ನು ಹೇಳ್ತೀರಿ ಅಂತ. ಎಸ್, ಇಲ್ಲಿ ಸರಿಯಾದ ಉತ್ತರ ಯಾವುದಾಗಿದೆ? ಪಲ್ಲವರ ಮೇಲೆ ದಾಳಿ ಮಾಡಿ, ಪಲ್ಲವರಲ್ಲ, ಯಾರು? ಚೋಳರ ಮೇಲೆ ದಾಳಿ ಮಾಡ್ತಾನೆ. ಚೋಳರ ಮೇಲೆ ಇಮ್ಮಡಿ ಭೂತಕನ ಜೊತೆಗೆ ಚೋಳರ ಪರಾಂತಕ ಚೋಳನನ್ನ ತೆಕ್ಕೋಲಂ ಕದನದಲ್ಲಿ ಸೋಲಿಸಿ ರಾಮೇಶ್ವರಂವರೆಗೂ ಹೋಗಿ ಅಲ್ಲಿ ಒಂದು ದೇವಾಲಯವನ್ನು ನಿರ್ಮಾಣ ಮಾಡ್ತಾನೆ ಇವನು. ಕೃಷ್ಣೇಶ್ವರ ಅಥವಾ ರಟ್ಟಗಂಡ ಮಾರ್ತಾಂಡಾದಿತ್ಯ ದೇವಾಲಯ ಅಂತೇಳಿ ಅಲ್ಲಿ ಕನ್ನಡ ಶಾಸನವನ್ನು ಕೂಡ ಹೊರಡಿಸ್ತಾನೆ. ಬೇರೆ ಯಾರೂ ಅಲ್ಲ, ಮೂರನೇ ಕೃಷ್ಣ. ಎರಡನೇ ಕೃಷ್ಣನನ್ನ ಪರಾಂತಕ ಚೋಳ ವಲ್ಲಾಳ ಕದನದಲ್ಲಿ ಸೋಲಿಸಿರ್ತಾನೆ. ಆ ಸೇಡನ್ನು ತೀರಿಸ್ಕೊಂಡವನು ಯಾರು? ಮೂರನೇ ಕೃಷ್ಣ. ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ. ಎಲ್ಲೋರಾದ ಕೈಲಾಸ ದೇವಾಲಯದ ವಾಸ್ತುಶಿಲ್ಪದ ಬಗ್ಗೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಈ ದೇವಾಲಯವನ್ನು ಏಕಶಿಲಾ ಬಂಡೆಯನ್ನು ಕೊರೆದು ನಿರ್ಮಿಸಲಾಗಿದೆ. ಇದು ದ್ರಾವಿಡ ಶೈಲಿಯ ವಿಮಾನವನ್ನು ಹೊಂದಿದೆ. ನೋಡ್ರಿ, ಈ ಪ್ರತಿದಿನದ MCQ ಸರಣಿಗಳು 5:30 ಮತ್ತು 10ಗೆ ನಿಮಗೆ ರೆಗ್ಯುಲರ್ ಆಗಿ ಯೂಟ್ಯೂಬ್ನಲ್ಲಿ ಇರ್ತವೆ. 5:30ಗೆ ನಾವು ಯೂಶ್ವಲಿ ಏನು ಮಾಡ್ತೀವಿ? ಕಂಪ್ಯೂಟರ್ದು ಮಾಡ್ತಿರ್ತೀವಿ, ಕಂಪ್ಯೂಟರು ಟಾಪಿಕ್ ವೈಸ್ MCQ. ಆಮೇಲೆ 10 o'clock history geography ಮಾಡ್ತಿರ್ತೀವಿ. ಸೊ ಇವು ನಾಳೆ ಟಾಪಿಕ್ ಹೇಳ್ತೀನಿ ನೋಡ್ರಿ. ನಾಳೆ ಕರ್ನಾಟಕ ಜಿಯೋಗ್ರಫಿ. ನಾಳೆ ರಾತ್ರಿ 10 ಗಂಟೆಗೆ ಕರ್ನಾಟಕ ಜಿಯೋಗ್ರಫಿಯಲ್ಲಿ ರಿವರ್ ಸಿಸ್ಟಮ್ಸ್, ಕರ್ನಾಟಕದ ನದಿ ವ್ಯವಸ್ಥೆಯ ಬಗ್ಗೆ ನಾನು ಪ್ರಶ್ನೆಗಳನ್ನು ಕೇಳ್ತೀನಿ. ಸೊ ನಾಳೆ ರೆಡಿಯಾಗಿ ಬರ್ರಿ.
ನಾಳೆ 10 ಗಂಟೆಗೆ. ನಾಳೆ 5:30ಗೆ ಕಂಪ್ಯೂಟರ್ ಕ್ಲಾಸ್ ಇರುತ್ತೆ. ಈ ಕಂಪ್ಯೂಟರ್ ಕ್ಲಾಸ್ ಯಾವುದರ ಬಗ್ಗೆ? ಇದು ಈ ಮೆಮೊರಿ, ಕಂಪ್ಯೂಟರ್ ಮೆಮೊರಿ ಬಗ್ಗೆ. ಸೊ ಎರಡೂ ಕ್ಲಾಸ್ಗಳನ್ನು ನೀವು ಲೈವ್ ಆಗಿ ನೋಡ್ಬೋದು. ಮತ್ತು ಇನ್ನೂ ಹೆಚ್ಚಿನ ಫ್ರೀ ಟೆಸ್ಟ್ಗಳು, ತರಗತಿಗಳು ಇವೆಲ್ಲವನ್ನು ಪಡೀಲಿಕ್ಕೆ ನೀವು SP Classes ಆ್ಯಪನ್ನು ಕೂಡ ಆ್ಯಂಡ್ರಾಯ್ಡ್ನಲ್ಲಿ ನೀವು ಆ್ಯಪನ್ನು ಕೂಡ ಡೌನ್ಲೋಡ್ ಮಾಡಿಕೊಂಡು ಅಲ್ಲೂ ಕೂಡ ಫ್ರೀ ಕ್ಲಾಸಸ್ಸು, ಫ್ರೀ ಟೆಸ್ಟು, ಪ್ರತಿ ಸಂಡೇ ಫ್ರೀ ಟೆಸ್ಟ್ಗಳನ್ನು ನೀವು ಕಲಿಯಬಹುದು. ಸೊ ಈ ಸ್ಟೇಟ್ಮೆಂಟನ್ನು ನೋಡ್ರಿ, ಈ ದೇವಾಲಯವನ್ನು ಏಕಶಿಲಾ ಬಂಡೆಯನ್ನು ಕೊರೆದು ನಿರ್ಮಿಸಲಾಗಿದೆ. ಎಸ್. ಇದು ದ್ರಾವಿಡ ಶೈಲಿ ವಿಮಾನವನ್ನು ಹೊಂದಿದೆ. ಎಸ್. ಸೊ ಈ ಸರಿಯಾದ ಉತ್ತರ 1 ಮತ್ತು 2 ಎರಡೂ ಕೂಡ ಸರಿಯಾದ ಉತ್ತರ ಆಗಿದೆ. Okay, very very important. ಆಮೇಲೆ ನೋಡ್ರಿ, ಈ ತರಗತಿಗಳನ್ನು ನಾನು ಪ್ಲೇಲಿಸ್ಟ್ನಲ್ಲಿ ಹಾಕಿಟ್ಟಿದ್ದೀನಿ. ಈ ಪ್ಲೇಲಿಸ್ಟ್ನಲ್ಲಿ ಕರ್ನಾಟಕ ಇತಿಹಾಸದ ಸಪ್ರೇಟು, ಕರ್ನಾಟಕ ಭೂಗೋಳದ್ದು ಸಪ್ರೇಟು, ಭಾರತ ಇತಿಹಾಸದ ಸಪ್ರೇಟು, ಕಂಪ್ಯೂಟರ್ದು ಸಪ್ರೇಟು. ಸೊ ನೀವೇನಾದರೂ ಟಾಪಿಕ್ ವೈಸ್ ನೀವೇ ಸ್ವಂತ ರಿವಿಷನ್ ಮಾಡ್ತಾ ಈ MCQಗಳನ್ನು ಸಾಲ್ವ್ ಮಾಡ್ತಾ ಇದ್ರೂ ಕೂಡ ನೀವು ಪ್ಲೇಲಿಸ್ಟ್ನಲ್ಲಿ ಎಲ್ಲವನ್ನ ಪ್ರತ್ಯೇಕವಾಗಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಪಡಿಬೋದು. ಹಾಗಿದ್ರೆ ಇವತ್ತಿಗೆ ಇಷ್ಟು ಸಾಕು. ಕ್ಲಾಸ್ ಇಷ್ಟ ಆಗಿದ್ರೆ ಲೈಕ್ ಪ್ರೆಸ್ ಮಾಡಿ. ಮತ್ತು ನಾಳೆಯ ತರಗತಿಯಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೆ ಎಲ್ರಿಗೂ ಕೂಡ ಧನ್ಯವಾದಗಳು. ಶುಭ ದಿನ, ಗುಡ್ ನೈಟ್, ಶುಭರಾತ್ರಿ, ಶಬೆ ಖೈರ್.